ಹಾಯ್ ಹಲೋ ನಮಸ್ಕಾರ, welcome to Karavali Havyasi creation YouTube channel. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನಮ್ಮ ಕರಾವಳಿ ಕಡೆಯ ಸುಟ್ಟಿದ ಮೀನು ಮಾಡುವ ವಿಧಾನ. ಗ್ರಿಲ್ಲೆಡ್ ಚಿಕನ್ ಹೆಂಗೆ ಮಾಡ್ತೇವೋ ಹಾಗೆ ನಮ್ಮ ಕಡೆಯಲ್ಲಿ ನಾವು ಗ್ರಿಲ್ಲೆಡ್ ಫಿಶ್ ಕೂಡ ಮಾಡ್ತೇವೆ. ಮೊದಲು ಮೀನನ್ನು ಕಟ್ ಮಾಡಿಕೊಂಡು ವಾಶ್ ಮಾಡ್ಕೊಂಡು ತಗೊಳ್ಳಿ. ಅದಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಹತ್ತು ಬಂಗಡೆ ಮೀನು, ಹತ್ತು ಬೂತಾಯಿ ಮೀನು ಇದ್ದದಕ್ಕೆ ಎರಡು ಚಮಚ ಉಪ್ಪು ಹಾಕಿ ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾವು ಮಸಾಲ ರೆಡಿ ಮಾಡ್ಕೊಳ್ಳುವ. ಮಸಾಲ ಮಾಡೋಕ್ಕೆ ಖಾರವಾದ ಹಸಿಮೆಣಸು ಬೇಕು. ನಾ ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತಾಗುವಷ್ಟು ಹಸಿಮೆಣಸು ಹಾಕಿ, ಎರಡು ಇಂಚ್ ಗಾತ್ರದ ಶುಂಠಿ, ಎರಡು ದೊಡ್ಡ ಸೈಜಿನ ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಒಂದು ಸ್ವಲ್ಪ ಹುಳಿ ಬೇಕು ಇದಕ್ಕೆ. ಇದನ್ನ ಇಲ್ಲಿ ಮನೇಲೇ ಮಾಡಿದಂಥ ಮಾವಿನ ಹುಳಿನ ಬಳಸಿದ್ದೆ. ನೀವು ಇಲ್ಲಿ ಹುಣಸೆಹಣ್ಣು ಅಥವಾ ಲಿಂಬು ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ. ಇವೆಲ್ಲವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ನೀರು ಹಾಕಿ ಇದನ್ನು ನಾನಿಲ್ಲಿ ತರಿ ತರಿಯಾಗಿ ರುಬ್ಬಿಕೊಂಡಿದ್ದೇನೆ. ಮಸಾಲೆಯನ್ನು ಮೀನಿಗೆ ಹಾಕಿ ಎಲ್ಲ ಕಡೆಯೂ ಅಪ್ಲೈ ಮಾಡಬೇಕು. ವಿಡಿಯೋದಲ್ಲಿ ಕಾಣ್ತಿರೋ ಹಾಗೆ ನೀವು ಇದನ್ನು ನೀಟಾಗಿ ಎಲ್ಲ ಕಡೆಯೂ ಅಪ್ಲೈ ಮಾಡಬೇಕು. ನಾವು ಬೆಂಕಿಲಿ ಹಾಕೋ ಕಟ್ಟಿಗೆನ ರೆಡಿ ಮಾಡ್ಕೊಳ್ಳುವ. ಫಸ್ಟ್ ಎರಡು ಕಲ್ಲನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಬೇಗ ಹುರಿದು ಹೋಗದಿರುವಂಥ ಕಟ್ಟಿಗೆನ ಹಾಕಬೇಕು. ಅದಕ್ಕೆ ಅಡ್ಡಲಾಗಿ ಬೇಗ ಹುರಿದೋಗುವಂಥ ಚಿಕ್ಕ ಕಟ್ಟಿಗೆನ ನಾನು ಹಾಕ್ಕೊಂಡಿದ್ದೇನೆ. ಕಟ್ಟಿಗೆ ಧೂಳು ತಾಗಬಾರದಂಥ ಬಾಳೆಲೆ ಮತ್ತು ಕೆಳಗೆ ಮೀನು ಕೆಳಗೆ ಬೀಳೋಕ್ಕಾಗಂಥ ಬಾಳೆ ಎಲೆನ ಹಾಕಿದ್ದೇನೆ. ಈಗ ಮೀನು ರೆಡಿ ಮಾಡಿಟ್ಟು ಅರ್ಧ ಗಂಟೆ ಆಗಿದೆ. ಈಗ ಇದನ್ನು ಒಂದೊಂದೇ ತೆಗೆದು ಕಟ್ಟಿಗೆ ಮೇಲೆ ಹಾಕಿದ್ದೇನೆ. ಮೀನು ಇಟ್ಟಾದ ಮೇಲೆ ನಾನು ಅದಕ್ಕೆ ಎಣ್ಣೆ ಏನು ಹಾಕಿಲ್ಲ. ಈಗ ಇದರ ಮೇಲೆ ಇನ್ನೊಂದು ಬಾಳೆ ಎಲೆಯನ್ನು ಮುಚ್ಚಿ ಅದರ ಮೇಲೆ ಸ್ವಲ್ಪ ಕಟ್ಟಿಗೆಯನ್ನು ಹಾಕ್ಕೊಂಡಿದ್ದೇನೆ. ಈಗ ಮೇಲ್ಗಡೆ ಮತ್ತು ಕೆಳಗಡೆನ ಬೆಂಕಿಯನ್ನು ಹಾಕಿದ್ದೇನೆ. ಬೂತಾಯಿ ಮೀನು ಬಹಳ ಚಿಕ್ಕದಿತ್ತು, ಅದಕ್ಕಾಗಿ ನಾನು ಅದನ್ನು ಬಾಳೆ ಎಲೆಯಲ್ಲಿ ಕಟ್ಟಿ ಬೆಂಕಿಗೆ ಹಾಕಿದ್ದೇನೆ. ಹೀಗೆ ಬಾಳೆ ಎಲೆಯಲ್ಲಿ ಕಟ್ಟಿ ಹಾಕುವುದರಿಂದ ಅದು ಜಾಸ್ತಿ ಸುಟ್ಟು ಹೋಗುವುದಿಲ್ಲ. ಮೀನು ಅಷ್ಟು ಬೇಯೋಕ್ಕೆ ಹತ್ತು ನಿಮಿಷ ಸಾಕು. ಅದು ಬೆಂದ ಕೂಡಲೇ ಒಂದೊಂದೇ ಕೆಳಗೆ ಬೀಳ್ತದೆ. ಈ ಸ್ಕ್ರೀನ್ ಮೇಲೆ ಕಾಣುವ ಫೋಟೋ ಥರನೇ ಆದ ಕೂಡಲೇ ಅದನ್ನು ಒಂದೊಂದಾಗಿ ತೆಗೆದು ಬಿಡಬೇಕು.
ಒಂದು ವೇಳೆ ಈ ಫೋಟೋದಲ್ಲಿರೋ ಥರನೇ ಆಗದೇ ಇದ್ದರೆ ಆವಾಗ ನೀವು ಅದನ್ನು ಕೆಂಡದ ಮೇಲೆ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಸುಟ್ಕೊಳ್ಬೋದು. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರು ಯಾರಾದರೂ ಈ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಪೋರ್ಟ್ ಮಾಡಿ.